ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆದಿತ್ಯಾಯ ಚ ಸೋಮಾಯ ಮಂಗಲಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಮಾನಸಿಕ ನೆಮ್ಮದಿ ಅಥವಾ ಸುಖ ಈ ವಿಚಾರದ ಬಗ್ಗೆ ಜ್ಯೋತಿಷ್ಯದಲ್ಲಿ ಯಾವ ರೀತಿಯಾಗಿ ನೋಡಬೇಕು ಅನ್ನುವಂಥದ್ದನ್ನು ಸ್ವಲ್ಪ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಪ್ರತಿಯೊಬ್ಬ ವ್ಯಕ್ತಿಗೂ ಮನಸ್ಸಿನ ಸುಖವಾಗಲಿ ನೆಮ್ಮದಿಯಾಗಲಿ ಬಹಳ ಮುಖ್ಯ. ಯಾವುದಾದ್ರೂ ಒಂದು ಯಶಸ್ಸನ್ನು ಪಡೆಯಬೇಕಾದರೆ ನೆಮ್ಮದಿಯಿಂದ ಮಾಡಿದಾಗ, ಮನಸ್ಸಿಟ್ಟು ಆ ಕೆಲಸವನ್ನು ಮಾಡಿದಾಗ ಆತನಿಗೆ ಬಹಳ ನೆಮ್ಮದಿ ಸಿಗ್ತದೆ ಅಂತ ಹೇಳ್ತೇವೆ. ದಾಸರು ಹೇಳ್ತಾರೆ, ಬೇಡುವರೋ ಸುಖವ ರಂಗಯ್ಯ ನಿನ್ನ ಬೇಡುವರೋ ಸುಖವ, ಬೇಡುವರೋ ಸುಖ ಮಾಡರೋ ಕಷ್ಟವ, ಮಾಡಲರಿಯರದರುಪಾಯವ. ಅಂದ್ರೆ ನಮಗೆ ಸುಖ ಬೇಕು, ಆದರೆ ಅದಕ್ಕೆ ಉಪಾಯ ಏನು ಮಾಡಬೇಕು ಅನ್ನುವಂಥದ್ದನ್ನು ಭಚಕ್ರದಲ್ಲಿ ಅಥವಾ ಜ್ಯೋತಿಷ್ಯದ ಒಂದು ನೈಸರ್ಗಿಕ ಕುಂಡಲಿಯಲ್ಲಿ ನಾಲ್ಕನೇ ಮನೆಯನ್ನು ನಾವು ಸುಖಭಾವ ಅಂತ ಹೇಳ್ತೇವೆ. ಆ ಸುಖಭಾವದ ಅಧಿಪತಿ ನಮ್ಮ ಸುಖಕ್ಕೆ ಕಾರಣ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಈ ನಾಲ್ಕರ ಅಧಿಪತಿ ಜಾತಕದಲ್ಲಿ ಯಾವ ಮನೆಯಲ್ಲಿದ್ದಾನೆ ಅನ್ನೋದನ್ನು ಮೊದಲಿಗೆ ನೋಡ್ಕೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟಂಥ ನಾವು ಕೆಲವೊಂದು ಟೆಕ್ನಿಕ್ಗಳನ್ನು ಉಪಯೋಗಿಸಿದಾಗ ಸ್ವಲ್ಪ ಸುಖದ ಅಥವಾ ನೆಮ್ಮದಿಯ ಅನುಭವ, ಸುಖಾನುಭವ ನಾವು ಪಡೆಯಬಹುದಾಗಿದೆ ಅಂತ ಈ ವಿಚಾರದಲ್ಲಿ ನಮಗೆ ಕಂಡು ಬರ್ತದೆ. ಇಲ್ಲಿವರೆಗೂ ಈ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆಯೇ ಬೆಲ್ ಐಕಾನ್ ಒತ್ತಿರಿ, ನಿಮ್ಮ ಬಂಧು ಮಿತ್ರರಿಗೆ ಇದನ್ನು ಶೇರ್ ಮಾಡಿರಿ, ಏನೋ ದಯವಿಟ್ಟು ಎಲ್ಲರೂ ಸಹಕಾರವನ್ನು ಕೊಡ್ರಿ ಅಂತ ಹೇಳ್ತಾ ಈಗ ನಾಲ್ಕರ ಅಧಿಪತಿ ಬಗ್ಗೆ ಮುಂದುವರಿಯೋಣ. ನಾಲ್ಕರ ಅಧಿಪತಿ ಒಂದನೇ ಭಾವ ಅಥವಾ ಒಂದನೇ ಮನೆಯಲ್ಲಿದ್ದಾಗ ಅವರಿಗೆ ತಮ್ಮರಿವು ಬಹಳ ಮುಖ್ಯ. ಒಂದನೇ ಮನೆ ಅಂದರೆ ತನುಭಾವ, ಸ್ವಂತಿಕೆ. ಅಂದರೆ ತಮ್ಮನ್ನು ತಾವು ಪ್ರೀತಿಸ್ಬೇಕವರು, ಆವಾಗ ಅವರಿಗೆ ಸುಖಾನುಭವ ಆಗುತ್ತೆ. ವಿಶೇಷವಾಗಿ ಅವರಲ್ಲಿ ಒಂದು ಗುಣ ಇರ್ತದೆ, ಯಾರಿಗೆ ನಾಲ್ಕರ ಅಧಿಪತಿ ಒಂದರಲ್ಲಿರ್ತಾನೋ ಅವರು ಬೇರೆಯವರನ್ನ ಇಷ್ಟನೇ ಪಡೋದಿಲ್ಲ. ಸುಖ ಬೇಕು ಅಂತಂದ್ರೆ ತಮ್ಮ ದೇಹದ ಮೇಲೇನೆ ಪ್ರೀತಿಯಾಗಿರಬಹುದು, ತಮ್ಮ ಕೆಲಸದ ಮೇಲೆ ಪ್ರೀತಿಯಾಗಬಹುದು, ಮಾಡಿಕೊಂಡಾಗ ಅದರ ಸುಖದ ಅನುಭವ ಅವರಿಗೆ ಆಗ್ತದೆ. ಈ ಒಂದು ಟೆಕ್ನಿಕನ್ನು ಉಪಯೋಗಿಸಿಕೊಳ್ಳೋದ್ರಿಂದ ಸುಖಾನುಭವ ಅವರಿಗೆ ಸಿಗ್ತದೆ ಅಂತ ಹೇಳ್ತಾರೆ. ಇನ್ನು ನಾಲ್ಕರ ಅಧಿಪತಿ ಎರಡನೇ ಮನೆಯಲ್ಲಿದ್ದಾಗ ಜಾತಕರು ಏನು ಮಾಡಬೇಕು ಅಂದರೆ, ಅವರ ಸುಖ ಎಲ್ಲಿದೆಯಪ್ಪ? ಎರಡನೇ ಮನೆ ಅಂದರೆ ಕುಟುಂಬ, ವಾಣಿ. ಹೀಗಾಗಿ ಅವರ ಒಂದು ಸುಖಾನುಭವ ಅವರಿಗೆ ಒಂದು ಟೆಕ್ನಿಕ್ ಏನಪ್ಪಾ ಅಂದರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನುವಂತಹ ಏನು ಗಾದೆ ಮಾತಿದೆಯೋ ಆ ರೀತಿಯಾಗಿ ಇರಬೇಕು ಅವರು. ಆವಾಗ ಅವರಿಗೆ ಸುಖ ಆಗ್ತದೆ. ಕುಟುಂಬದ ನಿರ್ವಹಣೆ ಜೊತೆಗೆ ಅದರ ಸುಖಾನುಭವನೂ ಆಗ್ತದೆ. ಆದಷ್ಟು ಇವರು ಉದ್ರಿ ಅಥವಾ ಸಾಲ ಇಂಥವುಗಳನ್ನು ಮಾಡಬಾರ್ದು. ವಿಧ ವಿಧವಾದಂಥ ಅಡಿಗೆಗಳನ್ನು ಮಾಡೋದನ್ನು ಕಲಿತ್ರೆ ಅದು ಕೂಡ ಇವರಿಗೆ ಸುಖವನ್ನು ಕೊಡುತ್ತದೆ. ಇನ್ನು ನಾಲ್ಕರ ಅಧಿಪತಿ ಮೂರರಲ್ಲಿದ್ದಾಗ ಸುಖಾನುಭವಕ್ಕಾಗಿ ಏನು ಮಾಡಬೇಕು? ಪ್ರಯಾಣಗಳನ್ನು ಮಾಡಬೇಕು. ಈ ಬುಧನ ಒಂದು ಪ್ರಾಬಲ್ಯ ಇದ್ದಾಗ ಅವ್ರೇನು ಮಾಡಬೇಕು ಅಂತಂದರೆ, ತಿರುಗಾಡಿ ಬಂದು ಅಲ್ಲಿಂದ ಪ್ರೇರಣೆ ತೆಗೆದುಕೊಂಡು ಕವನಗಳನ್ನು ಬರೆದಾಗ ಬಹಳ ಸುಖಾನುಭವವನ್ನು ಪಡಿತಾರೆ ಅಂತ ಹೇಳ್ಬೋದು. ಇನ್ನು ನಾಲ್ಕರ ಅಧಿಪತಿ ನಾಲ್ಕರಲ್ಲೇ ಇದ್ದಾಗ ಒಳ್ಳೆಯದು ಅಂತ ಹೇಳ್ತೇವೆ. ಅವನಿಗೆ ಅದು ಸ್ಥಾನಬಲವನ್ನು ತಂದು ಕೊಡ್ತದೆ. ಹಾಗೆ ವಿಶೇಷವಾಗಿ ಇವರಿಗೆ ಸ್ವಂತ ಸುಖ, ಇನ್ನೊಬ್ಬರ ಸುಖ ಎಲ್ಲವೂ ಫೀಲಿಂಗ್ ಭಾಳ ಚೆನ್ನಾಗಿ ಅನುಭವಿಸ್ತಾರೆ ಇವರು. ಇವರು ಮನಃಶಾಸ್ತ್ರ, ಕೌನ್ಸಿಲಿಂಗ್, ಫೆಂಗ್ಶೂಯ್, ಆಮೇಲೆ ಕೆಲವೊಂದಿಷ್ಟು ಸಲಹೆಗಳನ್ನು ಕೊಡುವಂಥ ವಿಚಾರಗಳಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸಿದಾಗ, ನಾಲ್ಕರ ಅಧಿಪತಿ ಐದರಲ್ಲಿದ್ದಾಗ ಮಕ್ಕಳಿಂದ ಸುಖ ಸಿಗ್ತದೆ. ಆ ಸುಖಕ್ಕೆ ಕಾರಣ ಕೇಂದ್ರ ಬಿಂದು ಯಾರು? ಮಕ್ಕಳು. ಹೀಗಾಗಿ ಇವರಿಗೆ ಸುಖಾನುಭವ ಆಗಬೇಕು ಅಂದ್ರೆ ಏನು ಮಾಡಬೇಕು? ಮಕ್ಕಳ ಜೊತೆ ಕಾಲ ಕಳಿಬೇಕು. ಆ ಶಿಕ್ಷಣದಲ್ಲಿ ಇನ್ವೆಸ್ಟ್ ಮಾಡಬಹುದು, ಬಂಡವಾಳ ಹಾಕೋದಂತ ಹೇಳ್ತೀವಿ. ಅದರಿಂದ ಕೂಡ ಇವರಿಗೆ ಸುಖ ಸಿಗ್ತದೆ. ಇನ್ನು ನಾಲ್ಕರ ಅಧಿಪತಿ ಆರರಲ್ಲಿದ್ದಾಗ ಸ್ವಲ್ಪ ಸುಖ ಕಡಿಮೆ ಅಂತ ಹೇಳ್ತೇವೆ. ಯಾವಾಗ ಜಾತಕರು ಸೇವೆಗಳನ್ನು ಮಾಡ್ತಾರೋ, ಹೊಂದಾಣಿಕೆ ಮಾಡಿಕೊಂಡು ಹೋಗೋದ್ರಲ್ಲಿನೇ ಇವರಿಗೆ ಮುಖ್ಯವಾಗಿ ಸುಖ ಇರ್ತದೆ. ವೈದ್ಯಕೀಯ ಕ್ಷೇತ್ರದಲ್ಲಿರುವಂಥ ವೈದ್ಯರಾಗಲಿ, ನಾಟಿ ವೈದ್ಯರು, ಹೀಲಿಂಗ್ ಪ್ರೊಫೆಷನಲ್ಲಿರೋರು, ರೇಖಿ ಮಾಸ್ಟರ್ಸು, ಆಮೇಲೆ ವಾಸ್ತು ಟ್ರೈನರ್ಸು, ಶಿಕ್ಷಕರು, ಇಂಥ ಸೇವೆಗಳನ್ನು ಮಾಡುವವರು ಈ ಒಂದು ಇದರಿಂದ ಸುಖವನ್ನು ಪಡಿತಾರೆ. ಇಂಥ ವೃತ್ತಿಗಳನ್ನೇ ಮಾಡ್ತಾ ಇರ್ತಾರೆ ಅಂತ. ಇನ್ನು ನಾಲ್ಕರ ಅಧಿಪತಿ ಏಳರಲ್ಲಿದ್ದಾಗ ಇವರು ಯಾವಾಗಲೂ ಆ ಸಂಗಾತಿಯ ಮೇಲೆ ಅವಲಂಬಿತರಾಗಿರ್ತಾರೆ. ಗಳನ್ನು ಕೊಡ್ಬೇಕು, ಗಿಫ್ಟ್ಸ್ ಕೊಡ್ಬೇಕು ಏನಾದರೂ ಸಂಗಾತಿಗಳಿಗೆ. ಆವಾಗ ಇವರಿಗೊಂದು ವಿಶೇಷವಾದಂಥ ಸುಖ ಸಿಗ್ತದೆ.
ನಾಲ್ಕರ ಅಧಿಪತಿ ಎಂಟರಲ್ಲಿದ್ದಾಗ ರಹಸ್ಯ ವಿದ್ಯೆಗಳನ್ನು ಕಲಿಬೇಕು. ರಹಸ್ಯ ವಿದ್ಯೆಗಳಂದರೆ ಆಕಲ್ಟ್ ಸೈನ್ಸ್, ಈ ಜ್ಯೋತಿಷ್ಯ ಆಗಿರ್ಬೋದು, ವಾಸ್ತು ಆಗಿರ್ಬೋದು, ರಿಸರ್ಚ್ ಓರಿಯೆಂಟೆಡ್ ಅಂದರೆ ಸಂಶೋಧನಾತ್ಮಕವಾದಂತಹದ್ದು, ಹಾಗೆ ವಿಚಾರಗಳನ್ನು ಇವರು ಕಲಿತಾಗ ಇವರಿಗೆ ಸುಖ ಸಿಗ್ತದೆ. ನಾಲ್ಕರ ಅಧಿಪತಿ ಒಂಬತ್ತರಲ್ಲಿದ್ದಾಗ ಇವರು ದಾನ ಧರ್ಮಗಳನ್ನು ಮಾಡಬೇಕು, ಸಾಮಾಜಿಕ ಒಂದು ನೆರವು ಅಂದರೆ ಸಹಾಯವನ್ನು ಮಾಡಬೇಕು ಬಡವರಿಗೆ ಅಥವಾ ಕಷ್ಟದಲ್ಲಿರುವವರಿಗೆ. ಇವರಿಗೆ ಒಂದು ಸಹಾಯ ಮಾಡಿದಾಗ ಸುಖಾನುಭವ ಆಗ್ತದೆ. ನಾಲ್ಕರ ಅಧಿಪತಿ ಹತ್ತರಲ್ಲಿದ್ದಾಗ ಕಾಯಕವೇ ಕೈಲಾಸ, ಕೆಲಸ ಮಾಡ್ತಾ ಇರಬೇಕು, ಹಾರ್ಡ್ ವರ್ಕ್ ಮಾಡ್ತಾ ಇರಬೇಕು, ಅದರಿಂದ ಒಂದು ಸುಖಾನುಭವ ಸಿಗ್ತದೆ ಇವರಿಗೆ. ಜೀವನದಲ್ಲಿ ಇವರ ನೆಮ್ಮದಿಯನ್ನು ಪಡೆಯಬೇಕಾದ್ರೆ ಯಾವಾಗಲೂ ಒಂದು ಗುರಿಯನ್ನು ಇಟ್ಟುಕೊಂಡಿರಬೇಕು, ಏಮ್ ಇರಲೇಬೇಕು ಇವರಿಗೆ. ಆವಾಗ ಮಾತ್ರ ವಿಶೇಷವಾಗಿ ಇವರು ಈ ಒಂದು ಸುಖಾನುಭವವನ್ನು ಪಡಿತಾರೆ. ಒಂದು ವೇಳೆ ಆ ಗುರಿಯನ್ನು ಮುಟ್ಟದೇ ಇದ್ದರೆ ಇವರಿಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತ ಹೇಳ್ತೀವಿ, ಅಂದರೆ ಕೀಳಿರಿಮೆ ಕಾಡ್ತದೆ. ಇನ್ನು ನಾಲ್ಕರ ಅಧಿಪತಿ 11ರಲ್ಲಿದ್ದಾಗ ಒಳ್ಳೆಯದು. ಯಾಕಂತಂದರೆ 11ರ ಮನೆಯನ್ನು ನಾವು ಡಿಸೈರ್ ಫುಲ್ಫಿಲ್ಮೆಂಟ್ ಅಂದರೆ ಬಯಕೆಗಳನ್ನು ಪೂರ್ತಿಗೊಳಿಸುವಂತಹ ಮನೆ ಅಂತ ಹೇಳ್ತೀವಿ. ತಮ್ಮ ಬಯಕೆಗಳು ಪೂರ್ತಿಗೊಂಡಾಗ ಮಾತ್ರ ಇವರಿಗೆ ಸುಖ ಆಗತ್ತೆ, ಇಲ್ಲಾಂದರೆ ಇವರು ಕೂಡ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸಿಂದ ನರಳುತ್ತಾರೆ. ಇನ್ನು ನಾಲ್ಕರ ಅಧಿಪತಿ 12ರಲ್ಲಿದ್ದಾಗ ತಮ್ಮ ಒಂದು ಸಾಧನೆಯನ್ನು ಮೋಕ್ಷ ಪ್ರಾಪ್ತಿಗಾಗಿ ಮಾಡಬೇಕು, ಅದನ್ನು ಮೋಕ್ಷ ಸಾಧನೆ ಅಂತೀವಿ. ಆ ರೀತಿಯಾಗಿ ಮಾಡಿದಾಗ ಅಥವಾ ಕೆಲವೊಂದಿಷ್ಟು ಸಂಸ್ಕೃತಿಗಳನ್ನು, ಅವು ವಿದೇಶಿ ಸಂಸ್ಕೃತಿಗಳಾಗಿರ್ಬೋದು, ನಮ್ಮ ಸಂಸ್ಕೃತಿಗಳಾಗಿರ್ಬೋದು, ಅವುಗಳನ್ನು ಅಳವಡಿಸಿಕೊಂಡಾಗ ಕೂಡ ಅಲ್ಲಿಯ ಒಂದು ಸಂಪ್ರದಾಯ, ಭಾಷೆ ಇವನ್ನೆಲ್ಲ ತಿಳಿದಾಗ ಒಂದು ರೀತಿಯಾದಂಥ ಸುಖಾನುಭವವನ್ನು ಪಡಿತಾರೆ ಅಂತ ಹೇಳ್ತೇವೆ. ತೀರ್ಥಯಾತ್ರೆ ಅಲ್ಲೂ ಕೂಡ ಇವರಿಗೆ ಸುಖಾನುಭವ ಆಗ್ತಾ ಇರ್ತದೆ. ಪ್ರತಿಯೊಬ್ಬರು ಸುಖವನ್ನು ಅನುಭವಿಸಬೇಕಾದ್ರೆ ಸಂತೃಪ್ತಿಯ ಜೀವನವನ್ನು ಮಾಡೋದನ್ನು ಕಲಿಬೇಕು. ಭಾವ ಬಂದಾಗ ನಿಮಗೆ ಆಟೋಮೆಟಿಕ್ ಆಗಿ ಸುಖ ಪ್ರಾಪ್ತಿ ಆಗ್ತದೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.